ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಶ್ರೀ ಕನ್ನಡತಿ ಮಲ್ನಾಡ್. ನೀವು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲೆ ಕಾಣ್ತಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ದೆಹಲಿಯ ಕರ್ತವ್ಯ ಪಥ್ನಲ್ಲಿ ನಡೆಯುವಂತಹ ಗಣರಾಜ್ಯೋತ್ಸವದ ಪರೇಡ್ಗೆ ಸತತವಾಗಿ ಒಂದು ತಿಂಗಳ ಪ್ರಾಕ್ಟೀಸ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಎಸ್, ನಮ್ಗೆಲ್ರಿಗೂ ಗೊತ್ತಿದೆ, ಭಾರತೀಯ ಗಣರಾಜ್ಯೋತ್ಸವ ಪ್ರತಿ ವರ್ಷದ ಜನವರಿ 26ರಂದು ವಿಶೇಷವಾಗಿ ದೆಹಲಿಯ ಕರ್ತವ್ಯ ಪಥ್ನಲ್ಲಿ ಆಚರಿಸಲಾಗುತ್ತೆ. ಇಂಡಿಯನ್ RD ಪರೇಡ್ಗೆ ಭಾರತದ ವಿವಿಧ ರಾಜ್ಯಗಳಿಂದ ಆಯ್ದ ಜಾನಪದ ಕಲಾ ತಂಡಗಳಲ್ಲಿ ಕರ್ನಾಟಕದ ನಮ್ಮ ಸೈಫಾ ಡೊಳ್ಳು ಕುಣಿತವೂ ಸಹ ಒಂದಾಗಿದೆ. ಹಾಗಿದ್ರೆ ಬನ್ನಿ ಹೊರಡೋಣ. ದೆಹಲಿ ತನಕ ನಮ್ಮ ಲಗೇಜ್ ಜೊತೆಗೆ ನಮ್ಮ ಡೊಳ್ಳನ್ನು ಸಹ ನಾವೇ ಕ್ಯಾರಿ ಮಾಡ್ತಿದ್ದೀವಿ. ಫ್ರೆಂಡ್ಸ್ ಜೊತೆ ಗೇಮ್ಸ್ ಆಡ್ತಾ, ಟೈಮ್ ಸ್ಪೆಂಡ್ ಮಾಡ್ತಾ ಟ್ರೈನಲ್ಲಿ 3 ಡೇಸ್ ಕಳೆದ್ವಿ. 3 ಡೇಸ್ ಟ್ರೈನಲ್ಲಿ ಜರ್ನಿ ಮುಗಿಸಿ ಫೈನಲಿ ದೆಹಲಿಗೆ ಬಂದು ರೀಚ್ ಆದ್ವಿ. ನಮ್ಗಿಲ್ಲಿ ಸ್ಟೇ ಆಗೋದಕ್ಕೆ ಎಲ್ಲ ವ್ಯವಸ್ಥೆಗಳು ಸಹ ಗೌರ್ಮೆಂಟಿಂದ ಇದೆ. Next day early morning breakfast ಮಾಡಿ ಪರೇಡ್ ಪ್ರಾಕ್ಟೀಸ್ಗೆ ಸ್ಟೇಡಿಯಂ ಹೊರಟ್ವಿ. ಇಲ್ಲಿನ ಕೋಲ್ಡ್ ವೆದರ್ ನಮ್ಮೆಲ್ಲರನ್ನೂ ಒಂದ್ಸಾರಿ ಹೆದರಿಸ್ಬಿಡ್ತು. ಸೊ ಚಳಿನ ಓಡಿಸೋದಕ್ಕೆ ಡ್ಯಾನ್ಸ್ ಮಾಡೋಣ. ಅಷ್ಟರಲ್ಲಿ ಪರೇಡ್ ಪ್ರಾಕ್ಟೀಸಿಗೆ ಕರೆದೇ ಬಿಟ್ರು. ಮಧ್ಯಾಹ್ನ ಲಂಚ್ ಬ್ರೇಕ್ವರೆಗೂ ಹೀಗೆ ಪ್ರಾಕ್ಟೀಸ್ ಕಂಟಿನ್ಯೂ ಆಗಿರುತ್ತೆ. ನಾವೆಲ್ಲರೂ ಊಟ ಮಾಡಿ ಅಗೈನ್ 6 ಗಂಟೆ ತನಕ ಪ್ರಾಕ್ಟೀಸ್ ಮಾಡಿ ಲಾಸ್ಟಿಗೆ ಸಿಕ್ಕಿದ್ದೆ ಚಾನ್ಸ್ ಅಂತ ಒಂದೆರಡು ಸ್ಟೆಪ್ ಹಾಕಿ ರೂಮಿಗೆ ಹೊರಟ್ವಿ. ನೆಕ್ಸ್ಟ್ ಡೇಯಿಂದ ಕರ್ತವ್ಯ ಪಥ್ನಲ್ಲಿ ಪ್ರಾಕ್ಟೀಸ್ ಸ್ಟಾರ್ಟ್ ಆಯಿತು. ಸ್ವರ್ಗವೇ ಕಣ್ಮುಂದೆ ತಂದಿಟ್ಟರೂ ಸ್ವರ್ಗಕ್ಕಿಂತ ಮಿಗಿಲಾಗಿರುವುದು ನನ್ನ ಮಾತೃಭೂಮಿ ಭಾರತ ಎಂಬ ಸ್ವಾಮಿ ವಿವೇಕಾನಂದರ ಆ ಮಾತು ಈ ಕ್ಷಣಕ್ಕೆ ಬಹಳ ನೆನಪಾಗ್ತಾ ಇದೆ.
Crucial in the state of your country. आपके सामने सलामी मंच से गुजरता हुआ ITBP का दस्ता। March salute to commander.
ಈ ಸ್ಥಳದಲ್ಲಿ ಜನವರಿ 25ರವರೆಗೂ ಸಹ RD ಪರೇಡ್ನ ಪ್ರಾಕ್ಟೀಸ್ ನಡೆಯುತ್ತೆ. ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.